25 ದಿನಗಳ ಕಾಲ ಪತ್ನಿ ಮಗುವನ್ನ ಬಿಟ್ಟು ಇದ್ದಂಥ ಸಂದರ್ಭ ಒಂಥರ ಕಠಿಣ. ಅವರು ನೋಡಿದಂಥ ಸಂದರ್ಭ ಹೇಗಿತ್ತು? ಅವರನ್ನ ಮೀಟ್ ಮಾಡಿದಾಗ ಆದ ಅನುಭವ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ಬೋದಾ? ಸುರೇಶ್ ಅವರು ಹೊರಗೆ ಬಂದ ತಕ್ಷಣ ಅವ್ರ ಜೊತೆ ಕಳೆದ ಸಮಯದ ಬಗ್ಗೆ ಮೆಲುಕು ಹಾಕ್ಬೋದಾ?
ತುಂಬ ಕಮ್ಮಿ ಸಮಯ ಕಳೆದಿದ್ದೀನಿ ಮೇಡಮ್.
ಹ್ಮ್
ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ನನಗೊಂದು ಆಸೆ ಇತ್ತು, ಮಗಳು, ತಂದೆ, ತಾಯಿ, ಹೆಂಡತಿ ಎಲ್ಲರೂ ಮನೆ ಒಳಗಡೆ ಒಂದಿನ ಫ್ಯಾಮಿಲಿ ರೌಂಡಲ್ಲಿ ಕರೆಸ್ಕೋಬೇಕು ಅಂತ.
ಹ್ಮ್ ಹ್ಮ್
ಬಟ್ ಅದಾಗಲಿಲ್ಲ. ಹೊರಗಡೆ ಬಂದೆ ನಾನು, ಅವ್ರು ನೋಡಿದೆ, ಒಂಥರ ಗುಡ್ ಫೀಲ್.
ಹ್ಮ್ ಹ್ಮ್
ಸುಮಾರು ಒಂದು 3 ತಿಂಗಳಾದಮೇಲೆ ಅವ್ರನ್ನ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದೊಂಥರ ಫೀಲೇ ಬೇರೆ. ಯಾವುದೂ ಜಗತ್ತಿನ ಸಂಪರ್ಕ ಇಲ್ಲದೆ ಇರೋ ಜಾಗ ಅದು.
ಹ್ಮ್
ಒಳ್ಳೆ ಫೀಲ್ ಇದೆ ಮೇಡಮ್, ಅದು ಹೇಳೋಕ್ಕಾಗ್ತದೆ.
ಓಕೆ. 25 ದಿನಗಳ ಕಾಲ ಪತ್ನಿ ಮಗುವನ್ನ ಬಿಟ್ಟು ಇದ್ದಂಥ ಸಂದರ್ಭ ಒಂಥರ ಕಠಿಣ. ಅವರು ನೋಡಿದಂಥ ಸಂದರ್ಭ ಹೇಗಿತ್ತು? ಅವರನ್ನ ಮೀಟ್ ಮಾಡಿದಾಗ ಆದ ಅನುಭವ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ಬೋದಾ? ಸುರೇಶ್ ಅವರು ಹೊರಗೆ ಬಂದ ತಕ್ಷಣ ಅವ್ರ ಜೊತೆ ಕಳೆದ ಸಮಯದ ಬಗ್ಗೆ ಮೆಲುಕು ಹಾಕ್ಬೋದಾ?
ತುಂಬ ಕಮ್ಮಿ ಸಮಯ ಕಳೆದಿದ್ದೀನಿ ಮೇಡಮ್.
ಹ್ಮ್
ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ನನಗೊಂದು ಆಸೆ ಇತ್ತು, ಮಗಳು, ತಂದೆ, ತಾಯಿ, ಹೆಂಡತಿ ಎಲ್ಲರೂ ಮನೆ ಒಳಗಡೆ ಒಂದಿನ ಫ್ಯಾಮಿಲಿ ರೌಂಡಲ್ಲಿ ಕರೆಸ್ಕೋಬೇಕು ಅಂತ.
ಹ್ಮ್ ಹ್ಮ್
ಬಟ್ ಅದಾಗಲಿಲ್ಲ. ಹೊರಗಡೆ ಬಂದೆ ನಾನು, ಅವ್ರು ನೋಡಿದೆ, ಒಂಥರ ಗುಡ್ ಫೀಲ್.
ಹ್ಮ್ ಹ್ಮ್
ಸುಮಾರು ಒಂದು 3 ತಿಂಗಳಾದಮೇಲೆ ಅವ್ರನ್ನ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದೊಂಥರ ಫೀಲೇ ಬೇರೆ. ಯಾವುದೂ ಜಗತ್ತಿನ ಸಂಪರ್ಕ ಇಲ್ಲದೆ ಇರೋ ಜಾಗ ಅದು.
ಹ್ಮ್
ಒಳ್ಳೆ ಫೀಲ್ ಇದೆ ಮೇಡಮ್, ಅದು ಹೇಳೋಕ್ಕಾಗ್ತದೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.